Om Sairam, ಎಲ್ಲರಿಗೂ ನಮಸ್ಕಾರ. Welcome to Megs Tarot YouTube channel. So ಇವತ್ತಿನ pick a card reading topic already ಥಂಬ್ನೇಲಲ್ಲಿ ನೋಡಿರ್ತೀರ. ಟಾಪಿಕ್ ಬಂದು ನಿಮ್ಮ ನೆಕ್ಸ್ಟ್ ಥರ್ಟಿ ಡೇಸ್ ಅಂದರೆ ಮಾರ್ಚ್ ತಿಂಗಳು ಹೇಗಿರುತ್ತೆ, ನಿಮ್ಮ ಮಾರ್ಚಿನ ಭವಿಷ್ಯ ಏನು ಅಂತ ತಿಳ್ಕೊಳ್ಳುವ ಕುತೂಹಲ ನಿಮಗಿದ್ರೆ ಈ ಪಿಕ್ ಕಾರ್ಡ್ ರೀಡಿಂಗ್ ಹೆಲ್ಪ್ ಮಾಡುತ್ತೆ. ಐದು ಆಪ್ಷನ್ಸ್ನ ಕೊಡ್ತಾ ಇದ್ದೀನಿ. ನೀವು ಯಾವ ಕಾರ್ಡ್ಗೆ ಜಾಸ್ತಿ ಅಟ್ರಾಕ್ಟ್ ಆಗ್ತಿರೋ ಆ ಕಾರ್ಡ್ನ ಪಿಕ್ ಮಾಡ್ಕೊಳ್ಳಿ. ಇದರ ಟೈಮ್ ಸ್ಟ್ಯಾಂಪ್ ಡೀಟೇಲ್ಸ್ ಕಾಮೆಂಟ್ ಹಾಗೂ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿರುತ್ತೆ. All right, let's get started. So ಯಾರೆಲ್ಲ ಗ್ರೂಪ್ ಒನ್ ಪಿಕ್ ಮಾಡಿದ್ರು ಈ ಮೆಸೇಜ್ ನಿಮಗೋಸ್ಕರ. ಸೊ ಫಸ್ಟ್ ಕಾರ್ಡ್ಸ್ನ ರಿವೀಲ್ ಮಾಡಿಕೊಂಡು ಆನಂತರ ನಾನು ನಿಮಗೆ ಓವರಾಲ್ ಮೆಸೇಜ್ ಏನು ಅಂತ ತಿಳಿಸ್ಕೊಡ್ತೀನಿ. ಸೊ ಇದರ ಜೊತೆಗೆ ಇನ್ನೊಂದು ಡೆಕ್ ಆಫ್ ಕಾರ್ಡ್ಸ್ ಕಡೆಯಿಂದನೂ ಕೂಡ ಒಂದು ಕಾರ್ಡ್ ಪಿಕ್ ಮಾಡೋಣ ಅಂತ ಅಂದ್ಕೊಳ್ತಿದ್ದೀನಿ. ಇದು ಏಂಜಲ್ಸ್ ಕಡೆಯಿಂದ ಬರ್ತಿರುವಂಥ ಮೆಸೇಜ್ ಆಗಿರುತ್ತೆ. ಸೊ ಶಫಲ್ ಮಾಡಿ ಇಲ್ಲಿಟ್ಟಿರ್ತೀನಿ. So let's get started. Group one first cards reveal ಮಾಡ್ಕೊಳ್ಳೋಣ. ಮೊದಲನೇ ಕಾರ್ಡ್ ಬಂದು ಇಲ್ಲಿ ಬರ್ತಿರುವಂಥದ್ದು what do you need to release ಅಂತ ಕೇಳ್ತಿದ್ದಾರೆ. ಹಾಗೆ ಎರಡನೇ ಕಾರ್ಡ್ ಬಂದು ಸೆವೆನ್ ಆಫ್ ಕಪ್ಸ್ ಅಂತ ಬರ್ತಾ ಇದೆ. We see lot of options here and temptations. ಹಾಗೆ ಏಂಜಲ್ಸ್ ಕಡೆಯಿಂದ ಬರ್ತಿರೋದು ರೀಕನ್ಸಿಡರ್ ಅಂತ ಹೇಳ್ತಿದ್ದಾರೆ. ಸೊ ಗ್ರೂಪ್ ಒನ್ ಇದು ನಿಮ್ಮ ನೆಕ್ಸ್ಟ್ ಥರ್ಟಿ ಡೇಸ್ಗೆ. ಸೊ ಇದು ಮಾರ್ಚ್ಗಂತ ಅಲ್ಲ, ನೀವು ಯಾವತ್ತೇ ಈ ವಿಡಿಯೋ ನೋಡಿದ್ರೂ ಕೂಡ ಇದು ರೆಸನೇಟ್ ಆಗುತ್ತೆ. ನೆಕ್ಸ್ಟ್ ಥರ್ಟಿ ಡೇಸ್ ನಿಮ್ಮ ಎನರ್ಜಿ ಹೇಗಿರುತ್ತೆ ಅಂತ. So basically next thirty days ಕೆಲವೊಂದು ನೀವು ದೃಢ ನಿರ್ಧಾರಗಳನ್ನ ತೊಗೊಳ್ಬೇಕಾಗತ್ತೆ, ಕೆಲವೊಂದು ಅನಲೈಸ್ ಮಾಡಬೇಕಾಗತ್ತೆ, ಯೋಚನೆ ಮಾಡಿ ನೀವು ಕೆಲವೊಂದು ವಿಷಯಗಳನ್ನ ಬಿಟ್ಕೊಡ್ಬೇಕಾಗತ್ತೆ, ರಿಲೀಸ್ ಮಾಡಬೇಕಾಗತ್ತೆ, let go ಮಾಡಬೇಕಾಗತ್ತೆ. ಈ ರೀತಿಯಾದ ವಿಷಯಗಳು ತುಂಬಾ ನಿಮ್ಮ ಲೈಫಲ್ಲಿ ಆಲ್ರೆಡಿ ನಡೆಯೋಕ್ಕೆ ಶುರು ಆಗಿರ್ಬೋದು ಅಥವಾ ಆದಷ್ಟು ಬೇಗ ಶುರು ಆಗಲಿಕ್ಕಿದೆ. ಅಂದರೆ ಆಪ್ಷನ್ಸ್ಗಳಿರ್ಬೋದು, ಇದು job related, emotions related, feelings related ಇರ್ಬೋದು. ನಾನು ಮೆಸೇಜ್ನ ತುಂಬ ಜನರಲಾಗಿ ಹೇಳ್ತಾ ಹೋಗ್ತೀನಿ. I hope ನಿಮ್ಗೆ ಇದು ರೆಸನೇಟ್ ಆಗುತ್ತೆ ಅಂತ. ಸೊ ಕೆಲಸದಲ್ಲಿ ಅಂದರೆ ನಿಮ್ಮ ಕೆಲಸದ ಆಪ್ಷನ್ಸ್ಗಳು ಜಾಸ್ತಿ ಇರ್ಬೋದು, ಅಥವಾ ರಿಲೇಷನ್ಶಿಪ್ ಅಂದರೆ ನಿಮಗೆ ಪ್ರಪೋಸಲ್ಸ್ ಇರ್ಬೋದು, ಈ ರೀತಿಯಾದ ಒಂದು ಆಪ್ಷನ್ಸ್ ಜಾಸ್ತಿ ಇರ್ಬೋದು. ಸೊ ಎಲ್ಲೂ ಕೆಲವೊಂದು ಇಮೋಷ್ನಲಿ ನೀವು ಅಟ್ಯಾಚ್ ಆಗಿರುವಂಥ ಕೆಲವೊಂದು ಸಂದರ್ಭಗಳನ್ನ, ಸನ್ನಿವೇಶಗಳನ್ನ, ವ್ಯಕ್ತಿಗಳನ್ನ ಬಿಟ್ಕೊಡ್ಬೇಕಾಗತ್ತೆ. Because it is not for your highest good. ಅಂದರೆ ಅದು ತಾತ್ಕಾಲಿಕವಾಗಿ ನಿಮಗೆ ಅದು ಖುಷಿ ಕೊಡ್ಬೋದು ಅಥವಾ ಒಳ್ಳೇದು ಮಾಡ್ಬೋದು, but in a long term ನೀವು ಮುಂದೆ ಫ್ಯೂಚರ್ ಬಗ್ಗೆ ಯೋಚನೆ ಮಾಡಿದಾಗ that option may not be the right option for you. ಓಕೆನಾ? ಸೊ ಹಾಗಾಗಿ ಸ್ವಲ್ಪ ದೀರ್ಘವಾಗಿ ಯೋಚನೆ ಮಾಡಿ, ಯಾವ್ದು ಒಳ್ಳೆಯದು ಯಾವ್ದು ಕೆಟ್ಟದು ಅಂತ ಯೋಚನೆ ಮಾಡಿ ಆ ನಂತರ ನಿರ್ಧಾರಗಳನ್ನ ತಗೊಳ್ಳಿ. ಇಮೋಷ್ನಲಿ ಡಿಸಿಷನ್ಸ್ನ ತೊಗೊಳ್ಲಿಕ್ಕೆ ಹೋಗಬೇಡಿ, ಪ್ರಾಕ್ಟಿಕಲ್ಲಾಗಿ ಡಿಸಿಷನ್ಸ್ ತೊಗೊಳ್ಳಿ. ಆ್ಯಂಡ್ ರಿಲೀಸ್ ವೇನಿಂಗ್ ಮೂನ್ ಅಂತ ಬಂದಿರೋದ್ರಿಂದ ಸೊ ಕೆಲವೊಂದು ಸಂಬಂಧಗಳನ್ನ, ಕೆಲವೊಂದು ಸನ್ನಿವೇಶಗಳಿಂದ ನೀವು ನಿಮ್ಮನ್ನು ನೀವು ದೂರ ಮಾಡ್ಕೊಳ್ಬೇಕಾಗತ್ತೆ ಅಥವಾ ಬಿಟ್ಕೊಡ್ಬೇಕಾಗತ್ತೆ. ಆ ರೀತಿಯಾದ ಒಂದು ಸಂದರ್ಭ ನೆಕ್ಸ್ಟ್ ಥರ್ಟಿ ಡೇಸ್ ಆಗಿರುತ್ತೆ. ಹಾಗಾಗಿ ರೀಕನ್ಸಿಡರ್ ಅಂತ ಹೇಳ್ತಿದ್ದಾರೆ. ಅಂದರೆ ಈಗ ಆಲ್ರೆಡಿ ನೀವು ಯೋಚನೆ ಮಾಡಿ ನಿರ್ಧಾರಗಳನ್ನ ಮಾಡಿರೋದನ್ನ ಇನ್ನೊಮ್ಮೆ ರೀಕನ್ಸಿಡರ್ ಮಾಡಿ, ಇನ್ನೊಮ್ಮೆ ಅದನ್ನೆಲ್ಲ ಯೋಚನೆ ಮಾಡಿ ಆ ನಂತರ ನೀವು ಡಿಸಿಷನ್ಸ್ನ ತೊಗೊಳ್ಬೇಕಾಗತ್ತೆ ಅಂತ ಇಲ್ಲಿ ಬರ್ತಾ ಇದೆ. ಡೆಫಿನೆಟ್ಲಿ ಕೆಲವೊಂದು ಆಪ್ಷನ್ಸ್ ಜಾಸ್ತಿ ಇರ್ಬೋದು ಅಥವಾ ಟೆಂಪ್ಟೇಷನ್ಸ್ ಜಾಸ್ತಿ ಇರ್ಬೋದು. ಅರೆ ಇದು ಬೇಕು, ಇದು ಬೇಕು, ಎಲ್ಲನೂ ಬೇಕು, ಹೇಗೆ ನಾನು ಡಿಸಿಷನ್ಸ್ ತೊಗೊಳ್ಳೋದು, ಈ ರೀತಿಯಾದ ಒಂದು ಇಮೋಷ್ನಲ್ ಅಟ್ಯಾಚ್ಮೆಂಟ್ ಇರುತ್ತೆ. ಸೊ ಹಾಗಾಗಿ ಕೆಲವೊಂದು ವಿಷಯಗಳನ್ನ ನೀವು ಬಿಟ್ಕೊಡ್ಬೇಕಾಗತ್ತೆ, ಕೆಲವೊಂದು ಕಾಂಪ್ರಮೈಸಸ್ನ ಮಾಡ್ಕೊಳ್ಬೇಕಾಗತ್ತೆ. ಸೊ ಈ ಒಂದು ಡಿಸಿಷನ್ನ ಯೋಚನೆ ಮಾಡಿ ನೀವು ತಗೊಳ್ಳಿ ಅಂತ ಇಲ್ಲಿ ಯೂನಿವರ್ಸ್ ಕಡೆಯಿಂದ ಸ್ಟ್ರಾಂಗ್ ಆಗಿ ಮೆಸೇಜ್ ಬರ್ತಾ ಇದೆ for the next thirty days. ಓಕೆನಾ? ಸೊ ಜನರಲ್ ಆಗಿ ಮೆಸೇಜಸ್ನ ಹೇಳ್ತಾ ಇದ್ದೀನಿ. I hope ನಿಮಗೆ ಇದು ರೆಸನೇಟ್ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಲ್ಲ ಇದಾದಮೇಲೂ ನನಗೆ ಇನ್ನೂ ಇನ್ ಡೀಟೇಲ್ ರೀಡಿಂಗ್ ಬೇಕು ಅಂದರೆ the best option is to reach out to me through personal reading I G page ಮುಖಾಂತರ. ಓಕೆನಾ? So thank you so much. ನಾವು will move on to group number two. So group two ಯಾರೆಲ್ಲ ಸೆಲೆಕ್ಟ್ ಮಾಡ್ಕೊಂಡಿದ್ರ ಈ ಮೆಸೇಜ್ ನಿಮಗಾಗಿರುತ್ತೆ. ಸೊ ಫಸ್ಟ್ ಕಾರ್ಡ್ ರಿವೀಲ್ ಮಾಡ್ಕೊಳ್ಳೋಣ. ಮೊದಲನೇ ಕಾರ್ಡ್ ಬರ್ತಿರೋದು you are good enough, full moon in Virgo ಅಂತ ಬರ್ತಾ ಇದೆ. ಓಕೆ, ಹಾಗೆ ಎರಡನೇ ಕಾರ್ಡ್ ಬರ್ತಿರೋದು ಏಯ್ಟ್ ಆಫ್ ವಾಂಡ್ಸ್ ಅಂತ ಬರ್ತಾ ಇದೆ ಅಪ್ರೈಟ್ ಪೊಸಿಷನಲ್ಲಿ, ಬ್ಯೂಟಿಫುಲ್. ಹಾಗೆ ಮೂರನೇ ಕಾರ್ಡ್ ಏಂಜಲ್ಸ್ ಕಡೆಯಿಂದ ಬರ್ತಿರುವಂಥ ಮೆಸೇಜ್ ಏನು ಅಂತ ನೋಡೋಣ. ಎಸ್ ಅಂತ ಹೇಳ್ತಿದ್ದಾರೆ. Very nice. You know like ಇದು ಗ್ರೂಪ್ ಟೂಗೆ ಬರ್ತಿರುವಂಥ ಮೆಸೇಜ್. ಇದರ ಓವರಾಲ್ ಮೀನಿಂಗ್ ತಿಳ್ಕೊಳ್ಳೋಣ for the next thirty days. So group number two ಇಲ್ಲಿ ತುಂಬಾ ಪಾಸಿಟಿವ್ ಕಾರ್ಡ್ಸ್ ಬಂದಿದೆ. I know group two ಯಾರೆಲ್ಲ ಪಿಕ್ ಮಾಡಿದ್ರ ಕೆಲವರಿಗೆ ಅಥವಾ majority of you all would be feeling ಅರೆ ಇದು ನನ್ನ ಈ ಕೆಲಸ ನನ್ನ ಕೈಯಲ್ಲಿ ಆಗತ್ತಾ, so am I good enough, ಇದು ಎಲ್ಲೋ ಒಂದು ಅಂಡರ್ ಕಾನ್ಫಿಡೆಂಟ್ ಅಥವಾ ಏನೋ ಲೈಕ್ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಯೂಶ್ವಲಿ ಇರುತ್ತೆ, ಬಟ್ ಇವಾಗ ಕಮ್ಮಿ ಆಗಿರುವಂಥ ಒಂದು ವೈಬ್ಸ್ ಬರ್ತಾ ಇದೆ. ಸೊ ನಿಮ್ಮನ್ನು ನೀವು ಡೌಟ್ ಮಾಡ್ಕೊಳ್ತಿದ್ರಾ ಅಥವಾ ಈ ಒಂದು ಪ್ರಾಜೆಕ್ಟಲ್ಲಿ ನನಗೆ ಸಕ್ಸಸ್ ಸಿಗುತ್ತಾ, am I capable of this ಅನ್ನುವ ಒಂದು ಕೆಲವು ಪ್ರಶ್ನೆಗಳು ನಿಮ್ಮನ್ನು ಕಾಡ್ತಾ ಇರುತ್ತೆ. ಬಟ್ ಅದಕ್ಕೆಲ್ಲ ಯೂನಿವರ್ಸ್ ಕಡೆಯಿಂದ ಉತ್ತರ ಬಂದಿದೆ that you are good enough. So ನೀವು ಏನೂ ವಿಷಯ ಇಲ್ಲದೇ ನೀವು ಈ ಪೊಸಿಷನಿಗೆ ಬಂದಿರಲ್ಲ ಅಥವಾ ಈ ಸಿಚುವೇಷನಲ್ಲಿ ನೀವು ಇರಲ್ಲ. ಸೊ ಡೆಫಿನೆಟ್ಲಿ ನಿಮಗೆ ಅರ್ಹತೆ ಇದೆ. ಸೊ ಹಾಗಾಗಿ ಈ ಆಪರ್ಚುನಿಟಿ ಆಗಿರ್ಬೋದು, ಕೆಲವೊಂದು ರಿಲೇಷನ್ಶಿಪ್ನ ಅಥವಾ ಮನ್ ವ್ಯಕ್ತಿಗಳನ್ನ ನೀವು ಲೈಫಲ್ಲಿ ಮ್ಯಾನಿಫೆಸ್ಟ್ ಮಾಡ್ಕೊಂಡಿದ್ದೀರಾ, you are good enough ಅಂತ ಬರ್ತಾ ಇದೆ. ಯೂನಿವರ್ಸ್ ಕಡೆಯಿಂದ ಸ್ಟ್ರಾಂಗ್ ಎಸ್ ಅಂತ ಬರ್ತಾ ಇದೆ. ನೀವು ಅಂದ್ಕೊಳ್ತಿರುವ ವಿಷಯಗಳು ಕೂಡ ಆದಷ್ಟು ಬೇಗನೆ ನೆರವೇರುತ್ತೆ ಅಂತ. And best part eight of wands ಬಂದಿದೆ. ಸೊ ಇದು ಬಂದಾಗ ಒಂದು ಪಾಸಿಟಿವಿಟಿ ಅಥವಾ ಒಂದು ಎನರ್ಜಿ ಅಥವಾ ಒಂದು ರಶ್ ಇರುತ್ತೆ, ಪಾಸಿಟಿವ್ ಎನರ್ಜಿದು ರಶ್. ಸೊ ನೀವೇನಾದರೂ ಕೆಲಸ ಶುರು ಮಾಡಬೇಕು ಅಂತ ಯೋಚನೆ ಮಾಡಿ ಇಷ್ಟು ದಿನ ಅದಕ್ಕೆ ಏನೋ ಲೈಕ್ ಲೆಕ್ಕಾಚಾರ ಹಾಕ್ತಿದ್ರೆ this is the right time. So next thirty ಡೇಸಲ್ಲಿ ಅದನ್ನು ಆದಷ್ಟು ಬೇಗ ಶುರು ಮಾಡಿ ಆ್ಯಂಡ್ ಅದು ಒಳ್ಳೆ ಮೊಮೆಂಟಮ್ನ ಪಿಕ್ ಮಾಡುತ್ತೆ.
ಎಲ್ಲನೂ ಟಕ ಟಕ ಅಂತ ಚಿಕ್ಕಪಟ್ಟೆ ಒಂದು ಚಿಕ್ಕ ಸಮಯದಲ್ಲೇ ನಿಮ್ಗೆ ಆದಷ್ಟು ಸಕ್ಸಸ್ ಸಿಗ್ತಾ ಹೋಗುತ್ತೆ. ಸೊ ಜಸ್ಟ್ ನೀವು ಸ್ಟಾರ್ಟ್ ಮಾಡೋದನ್ನ ಕಾಯ್ತಾ ಇದೆ ಯೂನಿವರ್ಸ್. ಸೊ ಆ ಒಳ್ಳೆ ಪುಷ್ ಯೂನಿವರ್ಸ್ ಕಡೆಯಿಂದ ಡೆಫಿನೆಟ್ಲಿ ನಿಮ್ಗೆ ಸಿಕ್ಕೇ ಸಿಗುತ್ತೆ. So all you have to do is just get started, ಓಕೆನಾ? ಸೊ ಯೂನಿವರ್ಸ್ ಕಡೆಯಿಂದ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ನಿಮ್ಮ ಮೇಲಿದೆ. ಬಟ್ ನೀವು ನಿಮ್ಮಲ್ಲಿ ನಿಮ್ಮ ಮೇಲೆ ಇರುವಂಥ ನಂಬಿಕೆ ಆಗಿರಲಿ, ಕಾನ್ಫಿಡೆಂಟ್ ಆಗಲಿ ಕಳ್ಕೊಬೇಡಿ, ಪಾಸಿಟಿವ್ ಆಗಿ ಮುಂದುವರಿರಿ ಅಂತ ಹೇಳ್ತಾ ಇದೆ. ಇದು ಕರಿಯರ್ ವಿಷ ವಿಷಯವಾಗಿರ್ಬೋದು ಅಥವಾ ಪರ್ಸ್ನಲ್ ವಿಷಯ ಆಗಿರ್ಬೋದು, ಯಾವುದೇ ಒಂದು ವಿಷಯ ತೊಗೊಂಡ್ರು ಡೌಟ್ಸ್ ಬೇಡ, ಸೆಲ್ಫ್ ಡೌಟ್ಸ್ ಬೇಡ ಅಂತ ಹೇಳ್ತಿದೆ ಯೂನಿವರ್ಸ್, ಓಕೆನಾ? ನೀವು ಅಂದ್ಕೊಂಡಿರುವ ಕೆಲಸ ಆದಷ್ಟು ಬೇಗ ನೆರವೇರುತ್ತೆ. ಸೊ ನಿಮ್ಗೇನಾದರೂ ಕೆಲಸನ ಆದಷ್ಟು ಬೇಗ ಮುಗಿಸ್ಬೇಕು ಅನ್ನೋ ಅಂತ ಒಂದು ಇಷ್ಟ ಇದ್ದರೆ, ಅಥವಾ ಒಂದು ಪ್ರಾಜೆಕ್ಟ್ ಮೇಲೆ ಆದಷ್ಟು ಬೇಗ ಇದು ನನಗೆ ಅದರದ್ದು ರಿಸಲ್ಟ್ ಸಿಗಬೇಕು, ಪ್ರತಿಫಲನ ನೋಡಬೇಕು ಅಂದರೆ now is the right time. So next thirty ಡೇಸಲ್ಲಿ ನೀವು ಇದನ್ನು ಶುರು ಮಾಡಿದ್ರೆ ಸಕ್ಸಸ್ will be yours ಅಂತ ಬರ್ತಾ ಇದೆ. ಓಕೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಮೆಸೇಜಸ್ನ ಜನರಲ್ ರೀತಿಯಲ್ಲಿ ಕೊಡ್ತಾ ಇದ್ದೀನಿ. ನಿಮ್ಗೇನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ I G ಪೇಜಲ್ಲಿ ಬುಕ್ ಮಾಡ್ಕೊಳ್ಳಿ. All right, so thank you so much group two. ನಾವು will move on to group number three. So group three ಯಾರೆಲ್ಲ ಪಿಕ್ ಮಾಡಿದ್ದೀರಾ ಈ ರೀಡಿಂಗ್ ನಿಮಗೋಸ್ಕರ. ಫಸ್ಟ್ ಕಾರ್ಡ್ಸ್ ರಿವೀಲ್ ಮಾಡೋಣ. ಮೊದಲನೇ card it's time to take action, new moon in Aries ಅಂತ ಬರ್ತಾ ಇದೆ. ಹಾಗೆ ರಿವರ್ಸ್ಡಲ್ಲಿ ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬಂದಿದೆ. ಸೊ ಅಪ್ರೈಟ್ ಪೊಸಿಷನಲ್ಲಿ ಹೀಗಿರುತ್ತೆ, ನಿಮಗೆ ಬಂದಿರೋದು ಇಲ್ಲಿ ರಿವರ್ಸ್ಡ್ ಸಿಕ್ಸ್ ಆಫ್ ಸ್ವೋರ್ಡ್ಸ್. ಹಾಗೆ ಏಂಜಲ್ಸ್ ಕಡೆಯಿಂದ ಬರ್ತಿರುವಂಥ ಮೆಸೇಜ್ ರಿಕವರಿ ಅಂತ ಹೇಳ್ತಿದ್ದಾರೆ. Let's see ಇದರ overall meaning. So group three, ನಿಮ್ಮ ಒಂದು ಕರೆಂಟ್ ಸಿಚುವೇಶನ್ ಬಂದು ಅಷ್ಟು ಗ್ರೇಟ್ ಆಗಿಲ್ಲ ಅಂದರೆ ಒಂದು ಶೇಕಿ ಸಿಚುವೇಶನ್ ಇರ್ಬೋದು, ಅಥವಾ ತುಂಬಾ ಒಂದು ಪ್ರಾಬ್ಲಮ್ಯಾಟಿಕ್ ಅಪ್ಸ್ ಆ್ಯಂಡ್ ಡೌನ್ಸಿಂದ ತುಂಬಿರುವಂಥ ರೋಲರ್ ಕೋಸ್ಟರ್ ರೈಡ್ ಆಗಿರುತ್ತೆ. ಸೊ ಏಂಜಲ್ಸ್ ಹೇಳ್ತಿದ್ದಾರೆ ಫಸ್ಟ್ ಅದರಿಂದ ಸ್ವಲ್ಪ ರಿಕವರ್ ಆಗಿ, ಸೊ ನೆಕ್ಸ್ಟ್ ಥರ್ಟಿ ಡೇಸಲ್ಲಿ ಒಂದು ಸ್ಟೆಬಿಲಿಟಿಗೆ ಬನ್ನಿ. ಆನಂತರ ಒಳ್ಳೆ ದಿನಗಳು ಡೆಫಿನೆಟ್ಲಿ ಏನೋ ಕಾರ್ಡ್ಸಲ್ಲಿ ಕಾಣಿಸ್ತಾ ಇದೆ ದಟ್ ಈ ಎಲ್ಲ ಒಂದು ಅಪ್ಸ್ ಆ್ಯಂಡ್ ಡೌನ್ಸ್ ಆದಮೇಲೆ ಕೆಲವೊಂದು ಪ್ರಾಜೆಕ್ಟ್ಗಳಿರ್ಬೋದು, ಕೆಲವೊಂದು ಡಿಸಿಷನ್ಸ್ ಇರ್ಬೋದು, ಅದು ನಿಮ್ಮನ್ನ ರೈಟ್ ಪಾತಿಗೆ ಕರ್ಕೊಂಡು ಹೋಗುತ್ತೆ. And that is not that success ನಿಮಗೆ ಸಿಕ್ಬಿಡುತ್ತೆ ಅಂತ ಅಲ್ಲ, beginning of the right things, ಓಕೆನಾ? ಸೊ ಒಂದು ಒಳ್ಳೆಯ ಕಾರ್ಯ ಶುರು ಆಗಲಿಕ್ಕಿದೆ, ಅದಕ್ಕಿಂತ ಮುಂಚೆ ಸ್ವಲ್ಪ ನೀವು ರಿಕವರ್ ಆಗಬೇಕು, ಸ್ವಲ್ಪ ಈ ಅಪ್ಸ್ ಆ್ಯಂಡ್ ಡೌನ್ಸಿಂದ ಹೊರಗೆ ಬಂದು ಆ ನಂತರ ಆ ಡಿಸಿಷನ್ನ ತೊಗೊಂಡ್ರೆ definitely success will be yours. ನೀವು ಮಾಡುವಂಥ ಪ್ರಯತ್ನನ ನೀವು ಮಾಡಲೇಬೇಕಾಗತ್ತೆ. ಸೊ ಹಾಗಾಗಿ ಅಲ್ಲಿ ಬಂದಿರೋದು take the right action. So ನೀವು ತೊಗೊಳ್ಬೇಕಾಗಿರುವಂಥ ಡಿಸಿಷನ್ಸ್ ಇರ್ಬೋದು, ತೊಗೊಳ್ಬೇಕಾಗಿರುವಂಥ ಆ್ಯಕ್ಷನ್ಸ್ ಅದಕ್ಕೆ ತಕ್ಕಂತೆ ನೀವು ತೊಗೊಳ್ಳೇಬೇಕಾಗತ್ತೆ. ಆ ನಂತರ ಒಳ್ಳೆ ಕಾರ್ಯಗಳು ಅಥವಾ ಒಳ್ಳೆ ಒಂದು ರಿಸಲ್ಟ್ಸ್ ಬರ್ತಾ ಹೋಗುತ್ತೆ, ಅದಕ್ಕೆ ಟೈಮ್ ತೊಗೊಳತ್ತೆ, ಓಕೆ. ಬಟ್ ಒಂದು ಬಿಗಿನಿಂಗ್ ಅಂತ ಏನಿದೆ ಅದು ಶುರು ಆಗುತ್ತೆ ಈ ನೆಕ್ಸ್ಟ್ ಥರ್ಟಿ ಡೇಸಲ್ಲಿ. ಬಟ್ ರೈಟ್ ನಾವು ನೀವು ಏನು ಕಾನ್ಸಂಟ್ರೇಟ್ ಮಾಡಬೇಕು ಅಂದರೆ ಇರುವಂಥ ಒಂದು ರೋಲರ್ ಕೋಸ್ಟರ್ ರೈಡ್, ಇರುವಂಥ ಒಂದು ಸಿಚುವೇಶನ್ನ ಸ್ವಲ್ಪ ಹ್ಯಾಂಡಲ್ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ that this is part of life, ಇದು ಕೂಡ ಒಂದು ಫೇಸ್ ಆಫ್ ಲೈಫ್ ಆಗಿರುತ್ತೆ. ಸೊ ಎಲ್ಲ ಸರಿ ಹೋಗುತ್ತೆ, ಸ್ವಲ್ಪ ಕಾಮ್ ಡೌನ್ ಆಗಬೇಕಾಗುತ್ತೆ. ಇದರಿಂದ ಒಂಚೂರು ರಿಕವರ್ ಆಗ್ತಿದ್ದಂಗೆ ಎಲ್ಲ ಒಳ್ಳೆಯದು ಶುರು ಆಗುತ್ತೆ. ಒಳ್ಳೆ ದಿನಗಳು ಕೂಡ ನಿಮ್ಮ ಇನ್ನು ತುಂಬ ಹತ್ತಿರದಲ್ಲೇ ಇದೆ. ಸೊ ಪೇಷನ್ಸ್ ಬೇಕಾಗುತ್ತೆ. I know ಸ್ವಲ್ಪ ಏನೋ ಲೈಕ್ ಏನು ಹೇಳ್ತಾರೆ, ಫೇಕ್ ಪ್ರಾಮಿಸಿಂಗ್ ಅಂತ ಇರಬಹುದು ಗ್ರೂಪ್ ತ್ರೀ ಅವ್ರಿಗೆ ಅನ್ಸ್ಬೋದು, ಅರೆ ಇದು ಎಷ್ಟು ದಿನ ನಡೆಯುತ್ತೆ ಅಂತ. ಬಟ್ ಅನ್ಫಾರ್ಚುನೇಟ್ಲಿ ಕಾರ್ಡ್ಸಲ್ಲಿ ಅದೇ ಹೇಳ್ತಿರೋದು, ಕೆಲವೊಂದು ಕಾರ್ಮಿಕ್ ಏನಂತಾರೆ ಸೈಕಲ್ಸ್ ಅಂತ ಇರುತ್ತೆ, ಅದನ್ನು ನಾವು ಎಲ್ಲರೂ ಅನುಭವಿಸ್ಲೇಬೇಕು ಅಂತ ದೇವ್ರುಗಳೇ ಕಷ್ಟಗಳನ್ನ ಅನುಭವಿಸಿರ್ಬೇಕಾದ್ರೆ, and we are just humans ಅಲ್ವಾ. ಸೊ ನಮಗೂ ಕೂಡ ನಮ್ಮದೇ ಆದಂಥ ಕಷ್ಟಗಳು, ತಾಪತ್ರಗಳು ಬರುತ್ತೆ, ಅದನ್ನು ಫೇಸ್ ಮಾಡಬೇಕು. ಆ ನಂತರನೇ ಒಳ್ಳೆ ದಿನಗಳು ಬರೋದು. ಯಾವುದೂ ಕಾನ್ಸ್ಟೆಂಟ್ ಇರಲ್ಲ, ಗುಡ್ ಡೇಸ್ ಆಗಿರ್ಬೋದು, ಬ್ಯಾಡ್ ಡೇಸ್ ಆಗಿರ್ಬೋದು, change is the only constant, ಓಕೆನಾ? ಸೊ ಕಷ್ಟ ಬಂದಾಗ ಏನೋ like it is just a phase ಅಂತ ಹೇಳಿ ಮುಂದುವರಿರಿ. ಸುಖ ಬಂದಾಗಲೂ ಅಷ್ಟೇ, enjoy that phase and be prepared. You know next ಏನು ಬಂದ್ರೂ ಫೇಸ್ ಮಾಡಲಿಕ್ಕೆ ರೆಡಿ ಅಂತ ಇರಬೇಕಾಗತ್ತೆ. ಸೊ ಇದು ನಿಮ್ಮ ಓವರಾಲ್ ಮೀನಿಂಗ್ ಆಗಿರುತ್ತೆ. ನಿಮ್ಗೇನಾದರೂ ಇನ್ ಡೆಪ್ತ್ ರೀಡಿಂಗ್ ಬೇಕಂದರೆ ನಿಮ್ಮ ಪರ್ಸ್ನಲ್ ರಿಲೇಟೆಡ್ I G ಪೇಜಲ್ಲಿ book ಮಾಡ್ಕೊಳ್ಳಿ. All right, so thank you so much. ನಾವು will move on to group number four. So as usual group four ನಾನು ಕೂಡ ಸೆಲೆಕ್ಟ್ ಮಾಡಿರುವಂಥ ಗ್ರೂಪ್ ಆಗಿರುತ್ತೆ. ಲೆಟ್ಸ್ ಇದರ ಮೀನಿಂಗ್ ತಿಳ್ಕೊಳ್ಳೋಣ. ಸೊ ಮೊದಲನೇ ಕಾರ್ಡ್ ಬಂದು you and your loved ones are safe, new moon in Cancer ಅಂತ ಬರ್ತಾ ಇದೆ. ಹಾಗೆ ಎರಡನೇ ಕಾರ್ಡು ಕಿಂಗ್ ಆಫ್ ವಾಂಡ್ಸ್ ಅಂತ ಬರ್ತಾ ಇದೆ. ಹಾಗೆ ಮೂರನೇ ಕಾರ್ಡು ಏಂಜಲ್ಸ್ ಕಡೆಯಿಂದ ಬರ್ತಿರೋದು ಪೀಸ್ಫುಲ್ ರೆಸೊಲ್ಯೂಷನ್ ಅಂತ ಹೇಳ್ತಿದ್ದಾರೆ. ಬ್ಯೂಟಿಫುಲ್. ಸೊ ಗ್ರೂಪ್ ಫೋರ್ ಯಾರೆಲ್ಲ ಪಿಕ್ ಮಾಡಿದ್ದೀರಾ, ನಿಮ್ಮ ಲೈಫಲ್ಲಿ next thirty days will be super emotional, but in a good way, ಓಕೆನಾ? ಸೊ ಸುಮಾರು ವಿಷಯಗಳು ಏನೋ ಡಿಸಿಷನ್ಸ್ ಇರ್ಬೋದು, ಅಥವಾ ನೀವು ಇಷ್ಟು ದಿನ ಕಾಯ್ತಿರುವಂಥ ಕೆಲವೊಂದು ಲೈಫ್ ಡಿಸಿಷನ್ಸ್ಗಳು, ಇಷ್ಟಗಳು ಆದಷ್ಟು ಬೇಗ ಒಂದು ಫುಲ್ಫಿಲ್ ಆಗ್ತಾ ಹೋಗುತ್ತೆ. ಆ್ಯಂಡ್ ಎಲ್ಲ ಪೀಸ್ಫುಲ್ಲಾಗಿ ರೆಸಲ್ಯೂ ಸಾಲ್ವ್ ಆಗುತ್ತೆ. I am not telling that ನೀವು ವಿನ್ ಆಗ್ತೀರಾ, ಅವ್ರು ಲೂಸ್ ಆಗ್ತಾರೆ ಅಂತ. It's a win win situation for the both the parties. ಇದು ವರ್ಕ್ ರಿಲೇಟೆಡ್ ಇರ್ಬೋದು, ಫ್ಯಾಮ್ಲಿ ರಿಲೇಟೆಡ್ ಇರ್ಬೋದು, ಅಥವಾ ಕರಿಯರ್ ರಿಲೇಟೆಡ್, ಫಿನಾನ್ಸ್ ರಿಲೇಟೆಡ್ ಇರ್ಬೋದು. ಎಲ್ಲೋ ಒಂದು ಪೀಸ್ಫುಲ್ ರೆಸೊಲ್ಯೂಷನ್ ಆಗುತ್ತೆ. ಸೂಪರ್ ಇಮೋಷ್ನಲ್ ಆಗಿರ್ತೀರ, ಯಾಕಂದರೆ ಕ್ಯಾನ್ಸರ್ ಬಂದು ಒಂದು ಸೂಪರ್ ಇಮೋಷ್ನಲ್ ಕಾರ್ಡ್ ಆಗಿರುತ್ತೆ. ಅಟ್ the same time ಇಲ್ಲಿ ಬಂದಿರುವಂಥ ಕಿಂಗ್ ಆಫ್ ವಾಂಡ್ಸ್ ಕೂಡ ಅದು ಫೈರ್ ಎಲಿಮೆಂಟ್ ಬಗ್ಗೆ ಮಾತಾಡುತ್ತೆ, ಅಂದರೆ ಏರಿಸ್, ಲಿಯೋ, ಸ್ಯಾಜಿಟೇರಿಯಸ್ ಬಗ್ಗೆ ಮಾತಾಡ್ತಿರುತ್ತೆ. So very very meaningful card. Group four next thirty days ನೀವು ಏನು ನೆನ್ಪಿಟ್ಕೊಳ್ಬೇಕು ಅಂದರೆ, ನಿಮ್ಮ ಲೈಫಲ್ಲಿ ಕೆಲವೊಂದು ಡಿಸಿಷನ್ಸ್ಗಳು, ನಿಮ್ಮ ಫ್ಯಾಮ್ಲಿಗೆ ನೀವು ಇನ್ನೂ ಹತ್ತಿರ ಆಗ್ತೀರಾ. ಬೇಸಿಕಲಿ ಇದು ಫ್ಯಾಮ್ಲಿ ರಿಲೇಟೆಡ್ ಇಮೋಷನ್ಸ್ ಅಥವಾ ಒಂದು ಲವ್ ರಿಲೇಟೆಡ್ ಇರ್ಬೋದು. ಈ ವಿಷಯವಾಗಿ ನಿಮ್ಮ ಲೈಫಲ್ಲಿ ಒಂದು ಪಾಸಿಟಿವ್ ರೀತಿಯಲ್ಲಿ ನೀವು ನೆಕ್ಸ್ಟ್ ಸ್ಟೆಪ್ಗೆ ಹೋಗ್ತೀರಾ. ಅದು ನಿಮ್ಮ ಮಕ್ಕಳ ವಿಷಯದಲ್ಲಿರ್ಬೋದು, ನಿಮ್ಮ ಪಾರ್ಟ್ನರ್ ವಿಷಯದಲ್ಲಿರ್ಬೋದು, ಅಥವಾ ಜಸ್ಟ್ ಅಪ್ಪ ಅಮ್ಮನ ಜೊತೆ ಒಂದು ನೆಕ್ಸ್ಟ್ ಬಾಂಡ್ ಏನು ನಿಮ್ಮದು ಬಾಂಡ್ ಸ್ಟ್ರಾಂಗ್ ಅಥವಾ ಇನ್ನೂ ಡೀಪನ್ ಆಗುತ್ತೆ. ಸೊ ಈ ರೀತಿ ಒಂದು ರೆಸ್ಪಾನ್ಸಿಬಿಲಿಟಿ ಫೀಲ್ ಮಾಡ್ಕೋತೀರಾ. ಕಿಂಗ್ ಆಫ್ ವಾಂಡ್ಸ್ ಅಂದರೆ ಏನೋ ಲೈಕ್ ಆ ಕಿಂಗ್ ಕ್ವಾಲಿಟೀಸ್ ಏನಿದೆ, ಏನೋ ಲೈಕ್ ರೈಟ್ ಡಿಸಿಷನ್ಸ್ ತೊಗೊಳ್ಳೋದಿರ್ಬೋದು, ರೆಸ್ಪಾನ್ಸಿಬಿಲಿಟೀಸ್ ತೊಗೊಳ್ಳೋದಿರ್ಬೋದು. ಸೊ ನೀವು ಅದನ್ನು ಸ್ಟೆಪ್ ಅಪ್ ಮಾಡಿ ಆ ಎಲ್ಲ ಒಂದು ನಿಮ್ಮ ಒಂದು ಏನು ಹೇಳ್ತಾರೆ ರೆಸ್ಪಾನ್ಸಿಬಿಲಿಟೀಸ್ ಯುನೋ ನೀವು ಫುಲ್ಫಿಲ್ ಮಾಡ್ತಾ ಹೋಗ್ತೀರಾ ಅಂತ ಹೇಳ್ಬೋದು. ಆ್ಯಂಡ್ ಅಗೇನ್ ನಾನು ಹೇಳ್ದಂಗೆ ಯಾರಿಗೂ ಕೂಡ ಇಲ್ಲಿ ನೀವು ವಿನ್ನರು, ನೀವು ಲೂಸರ್ ಅಂತ ಹೇಳೋಕ್ಕಾಗಲ್ಲ. ನೀವು ಇರುವಂಥ ಸಂದರ್ಭದಲ್ಲಿ ದೇವರು ಅಥವಾ ಯೂನಿವರ್ಸ್ ಅದಕ್ಕೆ ತಕ್ಕಂತೆ ಒಂದು ವಿನ್ ವಿನ್ ಸಿಚುವೇಶನ್ನ ಕೊಡ್ತಾರೆ. ಅಂದರೆ ಯಾರಿಗೂ ಮೋಸ ಆಗಲ್ಲ, ಯಾರಿಗೂ ಬೇಜಾರಾಗದೇ ಇರುವಂಥ ಒಂದು ವಿನ್ ವಿನ್ ಸಿಚುವೇಶನ್ ಇಲ್ಲಿ ನೀವು ಅದನ್ನು ನೋಡಲಿಕ್ಕೆ ಸಿಗುತ್ತೆ ನಿಮಗೆ. ನಿಮ್ಮ ಜವಾಬ್ದಾರಿಯನ್ನು ನೀವು ಬ್ಯೂಟಿಫುಲ್ಲಾಗಿ ಫುಲ್ಫಿಲ್ ಮಾಡ್ತೀರಾ. ನೆಕ್ಸ್ಟ್ ಥರ್ಟಿ ಡೇಸಲ್ಲಿ ಇದು ನಿಮಗೆ ಆ ಕಾನ್ಫಿಡೆನ್ಸು ಕೊಡುತ್ತೆ ದಟ್ ಹೌದಪ್ಪ, ಏನೋ ಲೈಕ್ ನಾನು ನನ್ನ ಫ್ಯಾಮಿಲಿಯವ್ರಿಗೂ ಹತ್ತಿರ ಆಗಿದ್ದೀನಿ, ನನ್ನ ಫ್ಯಾಮಿಲಿಯವ್ರನ್ನ ಕೂಡ ನಾನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದೀನಿ, ನನ್ನ ಬೇರೆ ಒಂದು ಕರಿಯರ್ ರಿಲೇಟೆಡ್ ಇರ್ಬೋದು, ಫಿನಾನ್ಸ್ ರಿಲೇಟೆಡ್ ಇರ್ಬೋದು, ಅಲ್ಲಿ ಕೂಡ ನಾನು ಒಂದು ರೈಟ್ ಡಿಸಿಷನ್ ತೊಗೋತಿದ್ದೀನಿ ಅನ್ನೋ ಒಂದು ಕಾನ್ಫಿಡೆನ್ಸ್ ನಿಮಗೆ ಬರುತ್ತೆ. ಆ್ಯಂಡ್ ನೀವಿರುವಂಥ ಸಂದರ್ಭ ಕೂಡ ತುಂಬಾ ಪಾಸಿಟಿವ್ ಆಗಿದೆ. ಸೊ ಇದನ್ನು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತಾ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ಪರ್ಸ್ನಲ್ ರೀಡಿಂಗ್ ಬೇಕಂದರೆ I G ಪೇಜಲ್ಲಿ ಬುಕ್ ಮಾಡ್ಕೊಳ್ಳಿ. ಆಲ್ ರೈಟ್, ಸೊ ಫೈನಲ್ ಆಗಿ ಗ್ರೂಪ್ ಫೈವ್ ಕಡೆ ಹೋಗೋಣ. ಗ್ರೂಪ್ ಫೈವ್ ಯಾರೆಲ್ಲ ಪಿಕ್ ಮಾಡಿದ್ದೀರಾ, ಇಲ್ಲಿ ಬರ್ತಿರುವಂಥ ಮೆಸೇಜ್ ಮೊದಲನೇ ಕಾರ್ಡ್ ಬರ್ತಿರೋದು communication is key, new moon in Gemini ಅಂತ ಬರ್ತಾ ಇದೆ. ಓಕೆ, ಹಾಗೆ ಎರಡನೇ ಕಾರ್ಡ್ ಬರ್ತಿರೋದು ಟೆನ್ ಆಫ್ ಸ್ವೋರ್ಡ್ಸ್ ರಿವರ್ಸಲ್ಲಿ ಬರ್ತಾ ಇದೆ. ಅಪ್ರೈಟಲ್ಲಿ ಹೀಗಿರುತ್ತೆ ಕಾರ್ಡ್ಸ್. ಹಾಗೆ ಕೊನೆಯದಾಗಿ ಬರ್ತಿರುವಂಥ card choose a new direction ಅಂತ ಹೇಳ್ತಿದ್ದಾರೆ. ಆಲ್ ರೈಟ್, ಸೊ let's ಇದ್ರ ಓವರ್ ಆಲ್ ಮೀನಿಂಗ್ ಈಗ ತಿಳ್ಕೊಳ್ಳೋಣ. ಸೊ ಗ್ರೂಪ್ ಫೈವ್ ಬೇಸಿಕಲಿ ಯಾರೆಲ್ಲ ಚೂಸ್ ಮಾಡಿದ್ರ, majority of you all already ಸ್ವಲ್ಪ ಬ್ಯಾಕ್ ಸ್ಟ್ಯಾಬಿಂಗ್ ಅಥವಾ ಯಾರೋ ನಿಮಗೆ ನಂಬಿಸಿ ಮೋಸ ಮಾಡಿರುವಂಥ ಸಿಚುವೇಶನ್ ಆಗಿರ್ಬೋದು, ನಂಬಿಸಿ ನಿಮ್ಮ ಹಾರ್ಟ್ ಬ್ರೇಕ್ ಮಾಡಿರುವಂಥ ಸಿಚುವೇಶನಲ್ಲಿ ಕಾಣಿಸ್ತಾ ಇದೆ. ಆ್ಯಂಡ್ ಫೈನಲಿ ನೀವು ಅದರಿಂದ ಎಲ್ಲ ಹೀಲ್ ಆಗಿ you are like okay fine, I am ready to move on ಅನ್ನೋ ಒಂದು ಸಿಚುವೇಶನ್ಗೆ ಬಂದಿದ್ದೀರಾ. ಆ ಹಾರ್ಟ್ ಬ್ರೇಕಿಂದ ಇರ್ಬೋದು, ನಂಬಿಕೆ ದ್ರೋಹದಿಂದ ಇರ್ಬೋದು, ಎಲ್ಲೋ ಅದರಿಂದ ಹೊರಗೆ ಬರ್ತಾ ಇದ್ದೀರಾ. And you know you are half way there. ನೀವು ಕಂಪ್ಲೀಟಾಗಿ ಹೀಲ್ ಆಗಿದ್ದೀರಾ ಅಂತ ಹೇಳ್ತಾ ಇಲ್ಲ, ಬಟ್ ಅದರಿಂದ ಹೊರಗೆ ಬರಲಿಕ್ಕೆ ಪ್ರಯತ್ನ ಪಡ್ತಿದ್ದೀರಾ, ಮೈಂಡ್ಸೆಟ್ ಮಾಡ್ಕೊಂಡಿದ್ದೀರಾ ದಟ್ ಹೌದು ಆಗಿದ್ದಾಯಿತು, ಬಟ್ ನಾವು ಅಟ್ಲೀಸ್ಟ್ ನಾನು ಈಗಲಾದರೂ ನನ್ನ ಲೈಫ್ನ ನಾನು ಫುಲ್ಲೆಸ್ಟಾಗಿ ಬದುಕಿ ತೋರಿಸ್ಬೇಕು ಅಥವಾ ನನ್ನ ಒಂದು ಲೈಫ್ನ ನಾನು ನೋಡ್ಕೊಳ್ಬೇಕು, ಚೆನ್ನಾಗಿರಬೇಕು ಅನ್ನೋ ಒಂದು ಡೆಸಿಷನ್ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಚೂಸ್ ಅ ನ್ಯೂ ಡಿರೆಕ್ಷನ್ ಅಂತ ಬರ್ತಿರೋದು. ಏನು ಮಾಡೋದು ಅಂತ ಒಂದು ಕ್ವೆಶನ್ ಕೂಡ ಕಾಡ್ತಿರುತ್ತೆ. ವೇರ್ ಟು ಬಿಗಿನ್, ಏನು ಮಾಡೋದು, ಹೇಗೆ ಡಿಸಿಷನ್ಸ್ ತಗೊಳ್ಳೋದು, should I stay here, ಅದು ಜಾಬ್ ಆಗಿರ್ಬೋದು ಅಥವಾ ಒಂದು ಸಿಟಿ ಆಗಿರ್ಬೋದು. ಸೊ ಇಲ್ಲೇ ಇರಬೇಕಾ, ಬೇರೆ ಕಡೆ ಮೂವ್ ಆಗಬೇಕಾ, ಹೊಸ ಕೆಲಸ ನೋಡಬೇಕಾ, ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಬಂದು yes, time to move on, time to make that decision, ಹೊಸ ಒಂದು ಪಾತ್ನ ನೀವು ಚೂಸ್ ಮಾಡಬೇಕಾಗತ್ತೆ ಅಂತ ಬರ್ತಿದೆ. ಹಾಗೆ ಇಲ್ಲಿ ಕಮ್ಯುನಿಕೇಷನ್ is the key ಅಂತ ಹೇಳ್ತಿದ್ದಾರೆ. ಸೊ ಕೆಲವೊಮ್ಮೆ ನೀವು ನಿಮ್ಮ ಲವ್ಡ್ ಒನ್ಸ್ ಅಥವಾ ನಿಮ್ಮ ಫ್ಯಾಮಿಲಿ ಸರ್ಕಲ್ ಇರ್ಬೋದು, ಫ್ರೆಂಡ್ಸ್ ಸರ್ಕಲ್ ಇರ್ಬೋದು, ಅವರೊಟ್ಟಿಗೆ ನೀವು ಮಾತಾಡಿದ್ರೆ ನಿಮ್ಮ ಒಂದು ಪೇನ್ ಅಥವಾ ನಿಮ್ಮ ಒಂದು ಅನಿಸಿಕೆಗಳನ್ನ ಅವ್ರ ಹತ್ರ ಹಂಚ್ಕೊಂಡ್ರೆ ಅವ್ರು ನಿಮಗೊಂದು ಕ್ಲಾರಿಟಿ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. And that may be an eye opener. ಅಂದರೆ ಅದು ನಿಮಗೆ ಒಂದು ಹೊಸ ಒಂದು ವರ್ಷನ್ನ ತೋರಿಸ್ಬೋದು. ಅರೆ ಹೌದಲ್ವಾ, ನಾನು ಯಾಕೆ ಈ ರೀತಿ ಯೋಚನೆ ಮಾಡಿಲ್ಲ ಅನ್ನೋ ಒಂದು ಥಾಟ್ಸ್ ಬರ್ಬೋದು.
ಸೊ ಹಾಗಾಗಿ do that. And ನೀವೇನಾದರೂ ಲವ್ ರಿಲೇಟೆಡ್ ವಿಷಯದಲ್ಲಿ ಈ ರೀತಿಯಾಗಿ ಮನ್ಸು ಬೇಜಾರು ಮಾಡ್ಕೊಂಡು ಕೂತಿದ್ರೆ ಯೂನಿವರ್ಸ್ ಹೇಳ್ತಿದೆ, yes, it's time for you to go out and meet, socialise ಆಗಿ ಬೇರೆಯವ್ರನ್ನ ಮೀಟ್ ಮಾಡಿ ಸ್ವಲ್ಪ ಹೊಸ ಫ್ರೆಂಡ್ಸ್ನ ಮಾಡಿಕೊಂಡ್ರೆ ನಿಮ್ಮ ಮೈಂಡ್ಸೆಟ್ ಚೇಂಜ್ ಆಗುತ್ತೆ, ನೀವು ಯೋಚನೆ ಮಾಡ್ತಿರುವಂಥ ರೀತಿ ಬದಲಾಗುತ್ತೆ. ಆ್ಯಂಡ್ ಈ ಹಳೆ ಚಾಪ್ಟರ್ಸ್ನ ಕ್ಲೋಸ್ ಮಾಡಿ ಹೊಸ ಚಾಪ್ಟರ್ ಕಡೆ ಹೋಗುವಂಥ ಸಮಯ ಆಗಿದೆ ಅಂತ ಬರ್ತಾ ಇದೆ. ಸೊ ನೆಕ್ಸ್ಟ್ ಥರ್ಟಿ ಡೇಸ್ ಈ ರೀತಿಯಾದ ಚೇಂಜಸ್ನ ನೀವು ನೋಡ್ತಾ ಬರ್ತೀರಾ. ಆ್ಯಂಡ್ ಆಲ್ರೆಡಿ ನಿಮಗೆ ಇದು ಸ್ಲೈಟ್ ಚೇಂಜಸ್ ಕಾಣಿಸ್ತಿದ್ರೆ it's a sign that ಈ ಮೆಸೇಜ್ ನೀವು ನೋಡಬೇಕಾಗಿತ್ತು. ಆ್ಯಂಡ್ ಇದೊಂದು ಸ್ಟ್ರಾಂಗ್ ಪುಷ್ ಯೂನಿವರ್ಸ್ ಕಡೆಯಿಂದ that yes, you need that change, you need that push, go out and socialise more. <laughs> You know like mobile ಇಟ್ಕೊಂಡು ಮನೇಲೇ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡೋ ಬದಲು ಹೊರಗೆ ಹೋಗಿ ಹೊಸಬ್ಬರನ್ನ ಮೀಟ್ ಮಾಡಿ ಸ್ವಲ್ಪ ಥಾಟ್ ಪ್ರೊಸೆಸ್ ಚೇಂಜ್ ಆಗುತ್ತೆ ಅಂತ ಇಲ್ಲಿ ಯೂನಿವರ್ಸ್ ಹೇಳ್ತಾ ಇದೆ. ನೆನಪಿಲಿ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ. ನಿಮ್ಗೆ ಏನಾದರೂ ಪರ್ಸ್ನಲ್ ರೀಡಿಂಗ್ ಬೇಕಂದರೆ I G ಪೇಜಲ್ಲಿ ಬುಕ್ ಮಾಡ್ಕೊಳ್ಳಿ. All right, so that's it for today guys, and I'll see you in the next video. Bye.